ಚಿತ್ರದುರ್ಗದ ಚಳ್ಳಕೆರೆ ಗೇಟ್ ನಲ್ಲಿ ಬಸ್ ತಂಗುದಾಣಕ್ಕೆ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ. ಇನ್ನು ಚಿತ್ರದುರ್ಗದ ಹೃದಯ ಭಾಗದಲ್ಲಿರುವ ಚಳ್ಳಕೆರೆ ಗೇಟ್ ನಲ್ಲಿ ನಿತ್ಯ ಸಾವಿರಾರು ಜನರು ಸಂಚಾರ ಮಾಡುತ್ತಿದ್ದು ನೂರಾರು ವಾಹನಗಳು ಬಂದು ಹೋಗಿ ಮಾಡುತ್ತಿವೆ. ಇನ್ನು ಶಾಲಾ ಕಾಲೇಜುಗಳು ಕೂಡ ಇಲ್ಲೇ ಇದ್ದು ವಿದ್ಯಾರ್ಥಿಗಳು ಕೂಡ ಕಾದು ನಿಲ್ಲುವ ಸ್ಥಳವಾಗಿದೆ. ಇನ್ನು ಒಂದೊಳ್ಳೆ ಬಸ್ ತಂಗುದಾಣ ಇರದೆ ಬಿಸಿಲಿನಲ್ಲೇ ನಿಲ್ಲುವ ಪರಿಸ್ಥಿತಿ ಇದೆ. ಹಾಗಾಗಿ ಈ ಸ್ಥಳದಲ್ಲಿ ಬಸ್ ತಂಗುದಾಣಕ್ಕಾಗಿ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ. ಇನ್ನು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಈ ಬಗ್ಗೆ ಸ್ಥಳೀಯರು ಹಾಗೂ ಶ್ರಮಜೀವಿ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಎಸ್ ಮಲ್ಲಿಕಾರ್ ಎನ್ ಮಲ್ಲಿಕಾರ್ಜುನ್ ಅವರು ಈ ಬಗ್ಗೆ ಮಾತನಾಡಿದ್ದು, ಚಿತ್ರದುರ್ಗದ ಹೃದಯ ಭಾಗದಲ್ಲಿರುವ ಚಳ್ಳಕೆರೆ ಗೇಟ್ನಲ್ಲಿ ಉತ್ತಮ ಬಸ್ ತಂಗುದಾಣ ಇರದೆ ಸಾರ್ವಜನಿಕರಿಗೆ ಸಮಸ್ಯೆ ಉಂಟಾಗುತ್ತಿದೆ. ವಿದ್ಯಾರ್ಥಿಗಳು, ವೃದ್ಧರು, ಮಹಿಳೆಯರು, ಮಕ್ಕಳು ಬಸ್ಗಾಗಿ ಪ್ರತಿನಿತ್ಯ ಕಾಯುವ ಸ್ಥಳವಾಗಿದೆ. ಇನ್ನು ಬಸ್ ತಂಗುದಾಣ ಇರದೆ ಬಿಸಿಲಿನಲ್ಲಿ ಕಾಯುವ ಪರಿಸ್ಥಿತಿ ಇದ್ದು ಉತ್ತಮ ಬಸ್ ತಂಗುದಾಣದ ಅವಶ್ಯಕತೆ ಇದೆ. ಇನ್ನು ಜಿಲ್ಲಾಧಿಕಾರಿಗಳ ಸಭೆಯಲ್ಲೂ ಕೂಡ ಇಲ್ಲೊಂದು ಬಸ್ ತಂಗುದಾಣ ನಿರ್ಮಾಣಕ್ಕೆ ಸೂಚನೆ ನೀಡಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಶೀಘ್ರವಾಗಿ ಎಚ್ಚೆತ್ತುಕೊಂಡು ಇಲ್ಲೊಂದು ಸುಸಜ್ಜಿತ ಬಸ್ ತಂಗುದಾಣ ನಿರ್ಮಾಣ ಮಾಡುವಂತೆ ಮಲ್ಲಿಕಾರ್ಜುನ್ ಅವರು ಆಗ್ರಹ ಮಾಡಿದ್ದಾರೆ.
ಚಿತ್ರದುರ್ಗ ಚಳ್ಳಕೆರೆ ಗೇಟ್ನಲ್ಲಿರುವ ಬಸ್ ಸ್ಟಾಪು ಇರುವುದಿಲ್ಲ. ಆದರೆ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತೈತೆ. ಸಾವಿರಾರು ಮಕ್ಕಳುಗಳು ಕಾಲೇಜು, ಶಾಲಾ ಕಾಲೇಜು ಮಕ್ಕಳುಗಳು ಬಂದು ನಿಲ್ತಾರೆ. ಸರಿಯಾದ ಒಂದು ನೆರಳಿಗೆ ಒಂದು ಬಸ್ ಸ್ಟಾಪ್ ಇಲ್ಲ. ಆ ಒಂದು ಕಾರಣಕ್ಕೋಸ್ಕರವಾಗಿ ಜಿಲ್ಲಾಧಿಕಾರಿಗಳು ನಿನ್ನೆ ಸೂಚನೆ ಪ್ರಕಾರವಾಗಿ ಬಸ್ ಸ್ಟಾಪಲ್ಲಿ ಕಡ್ಡಾಯವಾಗಿ ಆಗಲೇಬೇಕಂತ ಒಂದು ಆದೇಶ ಹೊರಡ್ಸ್ಯಾರೆ. ಆ ಒಂದು ಕಾರಣಕ್ಕೋಸ್ಕರವಾಗಿ ಸಾರ್ವಜನಿಕರಿಗೆ ಯಾವುದೇ ಥರ ತೊಂದರೆ ಆಗ್ಲ್ದೇ ಒಂದು ಒಳ್ಳೆಯ ಬಸ್ ಸ್ಟಾಪ್ ಮಾಡಲಿ ಅನ್ನೋ ನಮ್ಮ ಶ್ರಮಜೀವಿ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಒಂದು ಕೋರಿಕೆ. ಸಾವಿರಾರು ಜನಗಳು ಬಿಸಿಲಲ್ಲೇ ನಿಂತು ಕಾಲಹರಣ ಮಾಡ್ತಾರೆ. ಅವರಿಗೆ ಅದು ಒಂದು ಸರಿಯಾಗಿ ಕುತ್ಕೊಳ್ಳೋಕೆ ಜಾಗ ಇಲ್ಲ. ಮತ್ತು ಅದೇ ಬಿಸಿಲಲ್ಲೇ ಲಗೇಜು ಮಕ್ಳುಗಳ್ನೆಲ್ಲ ಹಿಡ್ಕೊಂಡು ಅಲ್ಲೇ ನಿಂತಿರ್ತಾರೆ. ಭಾಳ ತುಂಬ ಹೇಳೋಕ್ಕಾಗದಷ್ಟು ತುಂಬ ಕಷ್ಟಗಳಾಗಿದೆ ಜನಗಳಿಗೆ. ಒಂದು ನೆರಳು ಮಾಡಿ ಒಂದು ಬಸ್ ಸ್ಟಾಪ್ ಮಾಡಿದರೆ ಜನಗಳಿಗೆ ಅನುಕೂಲ ಆಗುತ್ತೆ. ಹೃದಯ ಚಿತ್ರದುರ್ಗ ಹೃದಯ ಭಾಗ ಮೊದಲನೇ ದಾರಿ ಅದು. ಅತಿ ಶೀಘ್ರದಲ್ಲೇ ಬಸ್ ಸ್ಟಾಪ್ ಮಾಡಿ ಜನಗಳು ಸಾರ್ವಜನಿಕರಿಗೆ ಒಂದು ದಾರಿ ಮಾಡಿಕೊಡ್ಬೇಕನ್ನೋದು ನಮ್ಮ ಕೋರಿಕೆ.